ರೈತ ಬಂಧುಗಳೇ, ಸ್ವಲ್ಪ ಈ ಕಡೆ ತಾವೆಲ್ಲರೂ ಕೂಡ ಲಕ್ಷ್ಯವಿಟ್ಟು ಕೇಳಿ, ಇದೊಂದು ವಿಶೇಷವಾದ ವಿಚಾರ. ಮಾರುತಿ ಮರಡಿ ಅಂತೇಳಿ ಬಹಳಷ್ಟ ಇವತ್ತ ರೈತರಿಗೆ ಇವತ್ತ ಕುರಿಯನ್ನು ಸಾಕೋದಿರ್ಬೋದು, ಹಲವಾರು ಸಮಾಜದ ಸೇವೆಯಲ್ಲಿರ್ಬೋದು, ಎಲ್ಲಾ ರೀತಿಯಿಂದ ಇವತ್ತ ರೈತರು ಆರ್ಥಿಕವಾಗಿ ಪ್ರಬಲ ಆಗ್ಲಿಕ್ಕೆ ಕುರಿಯನ್ನ ಯಾವ ರೀತಿ ಸಾಕ್ಬೇಕು, ಕುರಿಯನ್ನ ಯಾವ ರೀತಿ ಇವತ್ತು ನಾವು ಬೆಳೆಸ್ಬೇಕು, ಅವಕ್ಕೆ ಹೆಂಗ ಪೌಷ್ಟಿಕಾಂಶವಾಗಿ ಬೆಳೆಸ್ಬೇಕು, ಅತಿ ಕಡಿಮೆ ಖರ್ಚದಾಗ ನಾವ್ ಹೆಂಗ ಲಾಭ ಮಾಡ್ಕೋಬೇಕು ಅನ್ನುವಂಥದನ್ನ ಇವತ್ತ ಅವರ ಬಹಳ ಅದ್ಭುತವಾಗಿ ಸುಮಾರು 10-15 ವರ್ಷದಿಂದ ಇದನ್ನ ಸೇವೆಯನ್ನು ಮಾಡ್ಕೋತ ಬಂದರು. ಅವ್ರದ ಇಡೀ ರಾಜ್ಯವ್ಯಾಪಿ ಕೂಡ ಇದ್ರ ಬದಲ ತಾವೆಲ್ಲ ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾದಾಗೆಲ್ಲ ತಾವು ನೋಡ್ಬಹುದು. ಇದೇ ಕಾರಣಕ್ಕಾಗಿ ಒಂದ ಮುಗುಳು ಕುಡ್ದಾಗ ಇದೊಂದು ಗೋಷ್ಠಿ ಇಟ್ಕೋಬೇಕನ್ನತ್ತಾರ, ವಿಚಾರಗೋಷ್ಠಿಯನ್ನ ರೈತರಿಗೆ ಅವೇರ್ನೆಸ್ ಮಾಡಿ ರೈತರ ಆರ್ಥಿಕ ಪ್ರಬಲ ಆಗ್ಲಿಕ್ಕೆ ಒಂದು ವಿಚಾರಗೋಷ್ಠಿಯನ್ನ ಈ ಮುಗುಳು ಕುಡದಲ್ಲಿ ಇಟ್ಕೋಬೇಕನ್ನುವಂಥದನ್ನ ನಮ್ಮ ಮಾರುತಿ ಮರಡಿ ಅವ್ರು ಮಾಡ್ಯಾರು. ನಾವು ಇರ್ತಕ್ಕಂತ ಇಲ್ಲಿ ಸುತ್ತಮುತ್ತ ಮತ್ತು ಬೆಳಗಾಂ ಜಿಲ್ಲೆ ರೈತರೆಲ್ಲರೂ ಕೂಡ ಅವ್ರ ಏನ್ ಮಾಡತ್ತಾರೋ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಾವು ಕೂಡ ಬರ್ತೀವಿ. ಎಲ್ಲರೂ ಕೂಡ ಅದನ್ನ ಸಹಕಾರ ಮಾಡಿ ಅದನ್ನ ಯಾಕಪ್ಪ ಅಂತಂದ್ರ ನಾವು ಭೂಮಿ ಮೇಲೆ ಅಷ್ಟ ಇವತ್ ಬೆಳಿ ಮೇಲೆ ಅವಲಂಬನೆ ಕೂತಪ್ಪ ಅಂದ್ರ ಬೆಳೆದಂತ ಬೆಳೆಗೆ ಇವತ್ ಸರ್ಕಾರಗಳು ಬೆಲೆ ಕೊಟ್ಟಿಲ್ಲ. ಇವತ್ ಏನಾದ್ರೂ ಬೆಲೆ ಐತಪ್ಪ ಅಂದ್ರ ಮಟನ್ ಒಂದ ಬೆಲೆ ಐತಿ. ನಾವು ಅನಿವಾರ್ಯ ಇವತ್ ಕುರಿ ಸಾಕುದಿರ್ಬೋದು, ಕೋಳಿ ಸಾಕಾಣಿಕೆ ಇರ್ಲಿ, ಎಲ್ಲಾ ವಿಚಾರಗಳನ್ನ ತಿಳಿಲಿಕ್ಕೆ ತಾವು ಕೂಡ ಎಲ್ಲರೂ ಮುಗುಳು ಕುಡಕ್ ಅವರ ಒಂದು ಡೇಟ್ ಹಾಕ್ತಾರೋ ಆ ಡೇಟಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸ್ರಿ. ನಾವು ಕೂಡ ಬರ್ತಾ ಇದ್ದೀವಿ.